ಹೀಗೆ ಬೆಂಕಿ ಹತ್ತೈತಿ, ಇನ್ನೊಂದ್ ಸ್ವಲ್ಪ ತುಪ್ಪ ಸುರುವಿ ಇದನ್ನ ಇನ್ನೊಂದ್ ಸ್ವಲ್ಪ ಕಿಡಿ ಹತ್ತಿಸ್ಬೇಕಿದನ್ನ. ಯಾಕಂದ್ರೆ ಇದನ್ನ ಇಲ್ಲಿಗೆ ಬಿಟ್ರೆ ನಡೀದಿಲ್ಲ. ನನ್ ಮೇಲೆ ಅಷ್ಟು ಉರ್ದು ಹಾಯಕತ್ತಾರ ಇಬ್ರು. ಸೊಸ್ತ್ಯಾರ ಇಕ್ಕಿನ್ ಸೊಸ್ತ್ಯಾರ ಮಾಡ್ತೀನಿ. ಅಲ್ಲಕ್ಕ ನೋಡ್ದೇನ? ಹಾ, ನೀ ಇಲ್ಲೊಬ್ಬಾಕಿ ಅತ್ತೆದಿ ಕುತ್ತಿ ಹಿರೇ ಮನುಷ್ಯ ಅದಿ ಅನ್ನೋದೊಂದ್ ಈಟ್ ಏನು ಒಂದ್ ಈಟು ಕಿಮ್ಮತ್ತಿಲ್ಲ. ಆಕಿಗೂ ಇಲ್ಲ, ಸಣ್ಣಕ್ಕಿಗೂ ಇಲ್ಲ, ದೊಡ್ಡಕ್ಕಿಗೂ ಇಲ್ಲ. ಹಾ, ತಮ್ಮ ಅವ್ದಾರನ್ ಕರ್ಕೊಂಡು ಒಳಗ್ ಹೆಂಗ್ ಹೋದ್ರ ನೋಡ್ದೇನ? ಆಯ್ತಾ, ಈಗ ನಿಂದ್ ಹಿಂಗೈತಿ, ಬಡ್ದ್ ಮೂಲ್ಯಾಗ ಕುಂದ್ರಸ್ತಾರ ನೀನ್. ಮುಗಿತಾಳ ಈ ನಿನ್ ಮನ್ಯಾಗ, ಈ ಈ ಮನ್ಯಾಗ ನಿನ್ನ ಆಟ ನಡೀದಿಲ್ಲ ನೀನ್. ನಿಂದ ರಾಜ್ಯಭಾರ ಎಲ್ಲಾ ಮುಗಿದ್ ಹೋಯ್ತಿ ಅವ್ರದೇನ್ ಆಯ್ತ್, ಮೂಲಿ ಗುಂಪೆ ಆದ ನೀನ್. ಯಾಕ ಯಾಕ ಅಂತ ಕೇಳ್ತೀನಿ, ನಾ ಯಾಕ್ ಮೂಲಿ ಗುಂಪೆ ಆಗ್ಲಿ? ನನ್ನ ಮನಿ ಐತಿದು. ಆ ನಾ ಯಾಕ್ ಮೂಲಿ ಗುಂಪೆ ಆಗ್ಲಿ? ನಿನ್ನೆ ಮೊನ್ನೆ ಬಂದವ್ರು ರಾಜ್ಯಭಾರ ಮಾಡ್ತಾರ ಅಂದ್ರ ಬಿಡ್ತೀನಿ ಅನ್ನ ಏನ? ಹಾ, ನಾ ಯಾಕ್ ಮೂಲಿ ಗುಂಪಾಗಾಕ್ ಹೋಗ್ಲಿ? ಹೇಳಕ್ ಬಂದ್ಲಿಲ್ಲಿ. ಅಯ್ಯ ಅಕ್ಕ, ನಾ ಹಂಗ ಹೇಳಿಲ್ಲ, ನೀ ಯಾಕ ಅದನ್ನ ತಪ್ಪ ತಿಳ್ಕೊಂಡಿ? ಅನ ಇದು ನಿಂದ ಮನಿ ಇಲ್ಲ ಅಂತ ಯಾರಂದಾರ? ಹಾ, ನಾನು ನಿಂದ ರಾಜಭಾರ ಮುಗ್ದೈತಿ ಅಂದ್ರ ಈಗ ನೋಡ್ದಿಲ್ಲ, ನೀ ಇಟ್ಟು ಮಾತಾಡಕತ್ತಿ ಎಲ್ಲಾ ಮಾಡಾತಿ ಅಂದ್ರುನು ನಿನ ಕಿಮ್ಮತ್ ಇಲ್ಲಾರ್ದಂಗ ನೀನ್ ಇಲ್ಲೇ ಕುಂದ್ರಿಸಿ ಒಳಗ್ ಕರ್ಕೊಂಡ್ ಹೋದ್ರ ಅವ್ರ ಅವನ. ಹಾ, ಇದಕ್ ಅಂದಿದ್ದನ ಈಗ ಇಟ್ಟು ಕಿಮ್ಮತ್ತ ಕೊಡಲ್ಲ ಯಾರ, ಮುಗಿತಲ್ಲ ಇನ್ನ ಅವ್ರದೇ ಎಲ್ಲಾ ತಂದೆ ನಾ ನಿನಗ. ಯಾವ್ಯಾಕ್ ಬಂದ್ರು ಹೋದ್ರು ಏನು ಆಗುದಿಲ್ಲ, ಇದು ನಂದ್ ಮನಿ ಐತಿ, ನಾ ಹೇಳ್ದಂಗ ನಡಿಬೇಕು. ಯವ್ವ ಚಿಗವ, ಏನಿದೆ ನಿಮ್ ಬಾಯಿ? ಆ ನಿಮ್ ಬಾಯಿ ಈಗ ಹುಡುಗಿ ಮುಕ್ಕೊಂದಿತ್ತು ಎತ್ ನೋಡೋದು. ನಾನು ಮಕ್ಕೊಂದಿದ್ದೆ, ಒಂದಿಟ್ ಜಂಪ್ ಅಂದಿತ್ತು. ಇಟ್ಟ ಬಾಯಿ ಮಾಡೋದು ಎದಕ್ ಬಾಯಿ ಮಾಡತ್ತೀರಿ? ಅಯ್ಯ ಬಾರವಾ ಆರ್ತಿ ಬಂದೇನ, ಚಲೋ ಆಯ್ತ್ ನೋಡು. ಅಲ್ಲ ಇಟೋತನ ನಿನಗ ಇಲ್ಲಿ ಮನ್ಯಾಗ ಏನಾಗಿದ್ದು ಬಿಟ್ಟಿದ್ದು ಏನು ಗೊತ್ತಾಗಿಲ್ಲ ನಿನಗ? ಏನ್ ಗೊತ್ತಾಗ್ಬೇಕಿತ್ತು? ಏನು ಇಲ್ವಾ, ಏನು ಗೊತ್ತಾಗಿಲ್ಲ ನನ್ಗೇನ. ಅವ ನೀ ಯಾಕ್ ಮುಖ it sit ಮಾಡ್ಕೊಂಡ್ ಕೂತಿ? ಏನಾಯ್ತು? ಅದು ಏನಾಯ್ತಂದ್ರ, ಈಗ ನಿಮ್ಮ ಆ, ವೈನಿ ವೈನಿ ಇಲ್ಲ, ದೊಡ್ಡ ವೈನಿ ಸಣ್ಣ ವೈನಿ ಇಬ್ರು ಅವದ್ಯಾರು ಬಂದಾರ ಒಮ್ಮೆ. ಇಬ್ರು ಒಮ್ಮೆ ಬಂದಾರ? ಎದಕ್ಕ ಹೇಳಿಲ್ಲ ಏನಿಲ್ಲ ಏನ್? ಇಲ್ಲ, ಯಾರು ಹೇಳಿಲ್ಲ. ಮಕ್ಕಳನ್ನ ತವ್ರ ಮನಿಗೆ ಕರ್ಕೊಂಡ್ ಹೋಗ್ಬೇಕಂತ ಬಂದಾರ ಅವ್ರ. ಮತ್ತ ಅವಾಗ ಏನು ಹೇಳಿಲ್ಲ ಬರ್ತಾರ ಮಾಡ್ತಾರ ತಂದು. ಅಯ್ಯ, ಅವ್ರ ಯಾಕೆ ಹೇಳ್ತಾರವ, ಅವ್ರ ಯಾಕೆ ಹೇಳ್ತಾರ? ಕಿಮ್ಮತ್ ಇದ್ರಲ್ಲ ಅತ್ತೆ ಅನ್ನೋದು. ಆ ತಮ್ಮದ ತಾವ್ ಮಾಡಾಕತ್ತಾರ, ತಮ್ಮದ ತಾವ್ ನಡ್ಸಾಕತ್ತಾರ, ನಾನ್ ಇಲ್ಲಿ ಕುಂದ್ರಿಸ್ ಬಿಟ್ಟಾರ. ಆದ್ರ ನೀ ಹಂಗ ಬಿಟ್ಟೇನ? ಆ ಇಟ್ಟೋತನ ಏನ ಕಿಲಿ ಬಿಲಿ ಕಿಲಿ ಬಿಲಿ ಕೇಳಾತಿತ್ತು, ಏನೇನಾಯ್ತು? ಅದು ಏನಂದ್ರ ಇಷ್ಟ ಆಯ್ತು ನೋಡಿ ಇಟ್ಟೋತನ, ನೀ ಒಳಗ್ ಕೂತ್ ಬಿಟ್ಟಿ. ಓ ಹೋ ಹೋ, ಇಷ್ಟೆಲ್ಲ ಆಯ್ತನ? ಆ ಅಷ್ಟು ನಾಲಿಗೆ ಉದ್ದ ಬಿಟ್ಟಾರನ ಅವ್ರು? ಹ್ಞೂನವಾ, ಹ್ಞೂ. ಮತ್ತ ಬಿಡ್ಲಾರ ಏನ್ ಮಾಡ್ತಾರ ಮತ್ತ? ಅದ್ಯಾಂಗ ಹೋಗ್ತಾರ ಅವ್ರು? ಹಾ, ಅನ್ನ ಕಳಿಸ್ತೀನಿ ಹಂಗ ಹಿಂಗತ್ತ ಅವ್ರ ಅನ್ನದ ಅನ್ನದ ಪರ್ಮಿಷನ್ ತಗೊಳಾರ ಹೆಂಗ್ ಹೋಗ್ತಾರ? ಅಯ್ಯ, ನಿಮ್ಮ ಅನ್ನಗಳೇ ಮೊದಲ ಆಯ್ತು ಹೋಗಿ ಬಾ, ನಿನ್ಗೂ ಇಲ್ಲಿ ಹಸರ್ಕಿ ಬ್ಯಾಸರ್ಕಿ ಅನ್ನೋದು ಇರುದಿಲ್ಲನ, ಮಾಡೋದಿಲ್ಲನ, ಬರೀ ಇಲ್ಲಿ ಕೆಲ್ಸನ ಆಕೇತಿ, ಹೋಗಿ ಬಾ ಅಲ್ಲಿ ಆರಾಮಿರು ಅಂತ ಅಂದಾರತ್ತ. ಮತ್ತ ಇಟ್ಟು ಸಿಕ್ಕ್ರ ಸಾಕಲ್ಲ ಅವ್ರಿಗೆ. ಹೌದೌದು, ಇಲ್ಲೇನ್ ಬಾಳ ನಟ್ ಕಡಿತಾರ ನೋಡು, ಕೆಲಸ ಬಾಳ ಇರ್ತೈತಿ ಪಾಪ, ಮತ್ತ ಹೆಂಡತಿಗಳಿಗೆ ತ್ರಾಸ ಆಕೇತಿ, ಅದಕ್ ಕಳಸ್ತಾರ ಹಂಗ. ಹ್ಮ್, ತಡಕಿಲಾರ್ದೆ ಮಗಳ ಮುಂದೆ ಕಿವಿ ಚುಚ್ಚಕತ್ತಾರ ನೋಡು.
ಇಲ್ಲೇ ನಟ್ ಕಡಿತಾರೇನತ್ ತಾ ಮತ್ತೇನ್ ತಾ ಗಂಡನ ಮನ್ಯಾಗ ನಟ್ ಕಡಿತಿಲ್ಲ ಆಯ್ತನ? ಹಾ, ಎಲ್ಲಾರ್ಗಿ ಹಂಗೆ ಮತ್ತ ಏನ್ ಮಾಡಿದ್ರು ತವ್ರ ಮನ್ಯಾಗ ಸ್ವತಃ ಬಂದಂಗ ಗಂಡನ ಮನ್ಯಾಗ ಬಂದಿತ್ತಾನ. ಈಗ ತಾ ನೋಡು ಇಲ್ಲಿ ಹ್ಯಾಂಗ ಒಂದ್ ಈಟ್ ಆರಾಮ್ ಏನು ಇಲ್ಲ, ನಮ್ಕೋತಿನ್ ಬಿ ಹಾಂಗ ಹಿಂಗ ತನ್ನ ರಾ ರಾಣಿಗತಿ ಅದಾಳ. ಮತ್ತೆ ನಾವು ನಮ್ ತವ್ರ ಮನೆ ಎಟ್ಟ ಬಡ್ತಾನಿದ್ರು ಅಲ್ಲಿ ಸ್ವತಃ ಬಂದಂಗ ಇಲ್ಲಿ ಬರ್ತೈತೇನ? ನಾವ್ ಅಲ್ಲಿ ಹೋಗಿ ಆರಾಮ್ ಇರ್ತೀವಿ. ಇಲ್ಲಿ ಏನ್ ಮಾಡಿದ್ರು ಮತ್ ಏನ್ರ ಅಂದಾರ ಮಾಡ್ಯಾರ ಎದ್ದ ಎದ್ದ ಕೆಲ್ಸ ಮಾಡೋದ್ ಆಕೇತಿ. ಅದು ಯಾರಿಗ್ ಕಾಣೋದಿಲ್ಲ ಕಣ್ಣಿಗೆ. ತಮಗ್ ಮಾತ್ರ ಗಂಡನ ಮನ್ಯಾಗ ಇದು ಆಗ್ತೈತಿ, ಇಲ್ಲಿ ಆರಾಮ್ ಬಂದ್ ಇದ್ದೇನತ್ತಾರ. ನಮಗ್ ಹೋಗಾಕ್ ಜ ನಮಗ್ ಹೋಗ್ಬೇಕಂದ್ರ ಜಕ ಜಕ ಜರಸ್ತಾರ. ಕುಡ್ದೋಟು ಮನಿ ಇದೆಲ್ಲ ಕೆಲಸ ತೊಳೆದು ಬಳಿದು ಮತ್ ಮಾಡ್ತೀವಿ. ಹೋದ್ರ ಮತ್ ಇವ್ರಿಗೆ ನರ್ಡ್ ಆಗ್ತೈತಲ್ಲ, ಇಲ್ಲಾರ್ದಾಗ ಹ್ಯಾಂಗ್ ಮಾಡ್ಕೋತಿದ್ರನ ಸಸ್ತ್ಯಾರ ಬರಂಟ್ಲೆ ನಾಟಕ ತೆಗಿತಾರ ಇದೊಂದು. ಹಾಗೆ ಇನ್ನೊಂದು, ಯಾರೆಲ್ಲ ಕಮೆಂಟ್ ಮಾಡಿರಿ ವಿಶ್ ಮಾಡ್ರಿ ಹಾಯ್ ಹೇಳ್ರಿ ಅಂತಂದು, ನಾನು ಸ್ಟೋರಿ ಎಂಡ್ ಒಳಗಡೆ ಹೇಳಿರ್ತೀನಿ, ಪ್ಲೀಸ್ ಬೇಕಾದವರು ನೀವು ನೋಡ್ಬೋದು. ಈ ತಂಗಿ ಸುಮ್ರು ಬಂದ್ಲವ್ರವ್ವ. ಯಾ ಆರ್ತಿ ಆರಾಮದಿ ಯಾವ? ಆಗಲೇ ಬಂದಾಗ ನೀ ಇದ್ದಿದ್ದಿಲ್ವ ಮಕ್ಕೊಂದಿ ಅಂತಂದ್ರೆ ಆರಾಮದಿಲ್ಲ ಹುಡುಗಿ ಆರಾಮೈತೆ? ಹ್ಮ್ ಆರಾಮದೀನಿ. ಅಲ್ರಿ ಆರ್ತಿ ಅಕ್ಕ, ಅಷ್ಟ್ ಚಂದ ಆರಾಮದಿ ಏನಂತ ಕೇಳ್ತಾರ, ನೀವು ಅಷ್ಟು ಸಿಟ್ನ್ಯಾಗ ಹ್ಮ್ ಆರಾಮದೀನಿ ಅತ್ತ ದೊಡ್ಡವ್ರ ಕಿಮ್ಮತ್ ಇಲ್ಲಾರ್ದಂಗ ಮಾತಾಡ್ತೀರ. ಹ್ಮ್ ಆರಾಮದಿರಿ ಆರಾಮದೀನ್ರಿ ಅತ್ತಾರಿ ಅನ್ಬೇಕು, ವಾಪಸ್ ನೀವರೇ ಕೇಳ್ಬೇಕು. ಹಂಗ್ಯಾಕ್ ಮಾಡ್ತೀರಿ ಮನಿಗ್ ಬಂದವ್ರ ಕಿಮ್ಮತ್ ಇಲ್ಲಾರ್ದಂಗ? ನೀ ನನಗ್ ಹೇಳಾಕ್ ಬಂದೇನ? ಆ ನನಗ್ ಯಾರ್ ಜೊತೆ ಹೆಂಗ್ ಮಾತಾಡ್ಬೇಕು ಮಾಡ್ಬೇಕು ಅನ್ನೋದು ಗೊತ್ತೈತಿ. ನಿಂದ ಏಟೈತಿ ಅಟ್ ನೋಡ್ಕೊಂಡ್ ಕುಂದ್ರ ಸುಮ್. ನನಗ್ ಇಲ್ಲಿ ಹೇಳಾಕ್ ಬಂದ ನಿಂದೆಲ್ಲ ಗೊತ್ತಿಲ್ಲನ ಮನಿಗ್ ಬಂದಾಗ ಏನ್ ಮಾಡಿ ಎಷ್ಟ್ ಕಿಮ್ಮತ್ ಕೊಟ್ಟಿ ಅನ್ನೋದು. ಹೌದು ನಾ ಮಾಡಿರ್ಬೋದು, ಆದ್ರೆ ನಾನು ಕಿಮ್ಮತ್ ಕೊಟ್ಟು ಕಿಮ್ಮತ್ ತಗೋತೀನಿ. ಆ ನಾನು ಈಗ ಯಾರ್ಯಾರ ಮಾತಾಡ್ಸಿದ್ರ ಅದಕ್ಕೆ ರೆಸ್ಪೆಕ್ಟ್ ಕೊಟ್ಟು ಗೌರವ ಕೊಟ್ಟು ಗೌರವ ತಗೋತೀನಿ. ನಿಮ್ಗತ ಹಿಂಗ್ ಮಾಡೋದಿಲ್ಲ. ಈಗ ಈಗೇನ್ ನಾವು ನಮ್ಮ ನಮ್ಮವರ ಜೊತೆ ಏನ್ ಮಾಡಾಕತ್ತಿರಲ್ಲ ನೀವು, ನಾ ಇದನ್ನೇ ನಾಳೆ ನೀವು ಬಂದಾಗೂ ನಿಮ್ ಮನ್ಯಾಗಿನವ್ರು ಬಂದಾಗೂ ನಾ ಮಾಡ್ತೀನಿ. ಅವಾಗ ನೀವು ನನಗೇನು ಅಂತಕ್ಕದ್ದಲ್ಲ. ಯಾಕಂದ್ರ ನಿಮಗ ಆದ್ರ ಅದು ನೋವ್ ಆಕೇತಿ, ನಮಗಾದ್ರ ನೋವ್ ಆಗೋದಿಲ್ಲ. ನಾವು ಮನುಷ್ಯರಲ್ಲ ನಂಗಾದ್ರೆ. ಊಟಕ್ ಬರ್ರಿ ತನುಜ, ಊಟಕ್ ಕರ್ಕೊಂಬ ಎಲ್ಲಾರ್ನು. ಹಾ ಅಕ್ಕ ಕರ್ಕೊಂಡ್ ಬರ್ತೀನಿ ಬಾ ಯವ್ವ. ದೊಡ್ಡವ ಬರ್ರಿ, ಆರ್ತಿ ಕರ್ ಬರ್ರಿ ನೀವು, ಅತ್ತಿರಿ ಸಣ್ಣ ಅತ್ತಿರಿ ಬರ್ರಿ ನೀವು ಊಟಕ್ಕ. ನೋಡ್ ನೋಡವ ಹೆಂಗ್ ಹೊಕ್ಕಾರ ಊಟ ನೋಡ್ಲಿಕ್ಕ ಬರಾರಿ ಮನ್ಯಾಗ ಏನ್ ಕುಡ್ ಮನ್ಯಾಗ ಇರ್ಲಾರ್ದಂಗ. ಹ್ಮ್ ಮತ್ತೇನ ಬಿಟ್ಟಿ ಸಿಕ್ಕಿರ್ತೈತಿ, ತಿಂದ್ ತಿಂದ್ ಹೊಕ್ಕಾರ, ಮತ್ತೇನೈತಿ. ಆಗಳಿಂದ ಹಿಂಗೆ ಮಾಡಾಕತ್ತಾರ ನೋಡ್ವಾ ತಂಗಿ. ಹಾ ಕಿಮ್ಮತ್ತೆ ಇಲ್ಲ, ಇವ್ ಬಂದ್ರ ಬರೋ ಲೆಕ್ಕ ಬಿಟ್ರ ಬಿಡೋ ಲೆಕ್ಕ, ಇವ್ಕ್ ಯಾಕ್ ಕಿಮ್ಮತ್ ಕೊಡ್ಬೇಕು ಅನ್ನೋ ಲೆಕ್ಕ ಮಾತಾಡಕತ್ತಾರ ಈಗ ಅವ್ರು. ಹ್ಮ್ ಮಾಡ್ತಾರ ಚಿಗವ, ಮತ್ತೇನೈತಿ ಕಿಮ್ಮತ್ ಇಲ್ಲಾರ್ದಂಗ ಮಾಡ್ತಾರ. ಹ್ಮ್ ಬೇ ಮಾಡ್ತಾರ ಚಿಗವ, ಮತ್ತೇನ್ ಮಾಡ್ಲಾರ ಏನ್ ಮಾಡ್ತಾರ, ಮನಿನೇ ತಮ್ಮದೇ ಮಾಡ್ಕೊಂಡ್ ಬಿಟ್ಟಾರ. ಮತ್ತೇನ್ ಮನ್ಯಾಗಿನವ್ರು ಊಟಕ್ಕ ಬರ್ಲಿಲ್ಲ ಮಾಡಿಲ್ಲ ಅಂತಂದು ಏನೇನು ಕಬ್ರೇ ಇಲ್ಲ, ತಮ್ದ ಮಾಡ್ಕೊಂಡ್ ಬಿಟ್ಟಾರ. ಮತ್ತ ತಾವೇ ರಾಜ್ಯ ಆಳಾಕತ್ತಾರ ಅನ್ನಂಗ ಮಾಡಾಕತ್ತಾರ. ಇಲ್ಲಿ ಮನ್ಯಾಗಿನವ್ರು ಊಟ ಇಲ್ಲಾರ ಸುಮ್ ಕೂತಾರ. ತಾವ್ ಹ್ಯಾಂಗ್ ಹೋಗ್ಯಾರ ನೋಡ್ ಕಬರಾರಿ, ಏನ್ ಊಟ ಕಂಡಿಲ್ಲ ಏನಿಲ್ಲ ಇವ್ರ ಮನ್ಯಾಗ, ಅದಕ್ಕ ಟೋಡ್ ಹೋಗ್ಯಾರ. ನೀವ್ ಒಂದಿಟ್ ಅಲ್ಲೇ ಆರಾಮ್ ಊಟ ಮಾಡ್ರವ, ನಾವ್ ಬರ್ತೀವಿ. ಬಿಟ್ಟಂಗ ಬಿಟ್ಟಂಗ ಹೆಚ್ಚಿಗೆ ಮಾತಾಡಕತ್ತಾರ. ಸರಿ ಅಕ್ಕ ಇಲ್ಲಿ.
ಆರ್ತಿ, ಯಾರ ಕಬರ್ ಹಾರಿ ಯಾರು ಬಂದಾರ ಇಲ್ಲಿ ನಿಮ್ ಮನೆಗೆ? ಆ ಊಟಕ್ಕ ದಿಕ್ಕಿಲ್ಲಾರೆ ದೆಸಿ ಇಲ್ಲಾರೆ ನಿಮ್ ಮನಿಗ್ ಓಡ್ ಬಂದಾರತ್ ಮಾಡಿ ಏನ ನಮ್ಮವ್ವ? ಆ ಏನ್ ಅನ್ನಕತ್ತೀನಿ? ಇದೇ ಮಾತ್ ನಿಮ್ಮವ್ವ ಏನಾರೇ ನಿನ್ ಗಂಡನ ಮನ್ಯಾಗ ಅಂದಾಗ ಆ, ಅಂದ್ರ ಬಿಟ್ಟಿ? ಆ ಹೆಂಗ್ ಬೇಕಾದಂಗ್ ಬಾಯಿಗ್ ಬಂದಂಗ್ ಮಾತಾಡಕತ್ತಿಯಲ್ಲ. ಅಯ್ಯ ದಿಕ್ಕೆಟ್ ಬಂದವನ ಕಬರ್ ಹಾರಿ ಹ್ಯಾಂಗ್ ಊಟ ನೋಡ್ಲಿ ಓಡ್ ಹೊಕ್ಕಾರ ನೋಡತ್ತಂದ. ಆ ಏನು ಊಟ ಮತ್ತೆ ಊಟ ಟೈಮ್ ಏಟಾಗೈತಿ ಗೊತ್ತೈತಿ ನಿನಗ? ಎರಡೂವರೆ ಮೂರ ಆಗಾಕ್ ಬಂದೈತಿ. ಒಂದ್ ಒಂದೂವರೆ ಅಂದ್ರ ಊಟ ಮಾಡ್ತಾರೆ ಎಲ್ಲಾರ್ ಮನ್ಯಾಗ. ಒಂದ್ ಮೂರ್ ಆಗಾಕ್ ಬಂದೈತಿ. ಹೊಟ್ಟೆ ಹಸ್ದಿರಲ್ಲ ದೂರಿಂದ ಬಂದಾರ. ಬಂದಾಗ ನಿಂದು ಒಂದ್ ಈಟ್ ಚಾ ಸುದಕ ಕೊಟ್ಟಿಲ್ಲ ಅವಕ್ಕ. ಆ ಪದ್ಧತಿ ಪದ್ಧತಿ ಅಮ್ಮ ಮತ್ತೊಬ್ಬರ ಮನಿಗ್ ಹೋದ್ರ ನೀವೇ ಆಡ್ಕೊಂಡ್ ನಗತೀರಿ. ಅಯ್ಯ ಕುಡ್ದಂತ ಪದ್ಧತಿ, ಮನಿಗ್ ಹೋದ್ರ ಒಂದ್ಸರಿ ನೀರ್ ಕೊಟ್ಟು ಆ, ಉಪಚಾರ ಮಾಡೋದು ಗೊತ್ತಿಲ್ಲ ತಂದ್. ಆ ಈ ನಿಮ್ ಮನಿ ಕಡೆಯವ್ರು ಯಾರ ಬಂದಾಗ ಹಿಂಗೆ ಮಾಡ್ತೀರೇನ? ಆ ಮಾಡಿದ್ರ ಅಯ್ಯ ಅದು ಮಾಡಿ ಇದು ಮಾಡತ್ತೀರಿ. ನಾನು ಮುಂಜಾನಿಂದ ಬಂದಾಗಿನಿಂದ ನೋಡಾಕತ್ತೀನಿ, ಕಿಮ್ಮತ್ತಿಲ್ಲ. ಆ ಯಾರ್ ಯಾರೀಗ ಊಟಕ್ ದಿಕ್ಕಿಲ್ಲಾರೆ ಓಡ್ ಬಂದಾರ ಇಲ್ಲಿ? ಹೌದು ಅಂದೆ ಅಂತೀನಿ ನೋಡು, ನಿಮ್ ಮನ್ಯಾಗ ಕಬರ್ ಹಾರ್ಯ ಊಟಕ್ಕ ಅದಕ್ಕ ಓಡ್ ಬಂದಾರ. ಅದಕ್ಕೆ ಅಂದೆ ಅಂತೀನಿ ನೋಡು, ನೀ ಏನ್ ಅದನ್ನ ಕೇಳ್ತಿ? ಕಬರ್ ಹಾರಿ ಯಾರು ಬಂದಾರ? ನೀ ಬಂದೇನ್ ನಿಮ್ಮವ್ ಬಂದಾಳ? ಆ ಇಷ್ಟೋತನ ಸುಮ್ ಕೂತೀನಿ, ಇಷ್ಟೋತನ ಗೌರವ ಕೊಟ್ಟು ಮಾತಾಡ್ಸಕತ್ತೀನಿ ಎಲ್ಲಾರ್ಗಿ. ಬಾ ನೀಲ್ ಅತ್ತಿ, ಅತ್ತಿಯರ್ ನೀವು ಬರ್ರಿ, ಸಣ್ಣ ಅತ್ತಿಯರ್ ಬರ್ರಿ, ಅತ್ತಿ ಬರ್ರಿ, ಎಲ್ಲಾರು ಬಾ ಅಂದ್ರ ಹಾ ಇಲ್ಲ ಹ್ಞೂ ಇಲ್ಲ. ಮತ್ತೇನ್ ನೀವು ಒಲ್ಲೆ ಒಲ್ಲೆ ಅನ್ಕೊಂತ ಅವ್ರನ್ನೇನು ಉಪವಾಸ ಕೆಡೋಣ? ಆ ಹೊಟ್ಟೆ ಹಸ್ಕೊಂಡ್ ಏನ್ ಚಕ್ರ ಬಂದ್ ಬೀಳ್ಬೇಕ ಅವ್ರು? ಕಿಮ್ಮತ್ ಕೊಟ್ಟಂಗ್ ಕೊಟ್ಟಂಗ್ ಹೆಚ್ಚಿಗೆ ಆಗಾಕತೈತಿ. ಇನ್ನು ಈಗ ನೀವು ಮೊದಲ್ ಮಾಡ್ದಂಗ ಈಗ ಮಾಡಿದ್ರ ಅನ್ಸ್ಕೊಳಕ್ಕೆಲ್ಲ. ಅದಕ್ಕೆ ಹಿಂಗ ದೀರ ತಂದೆ ನಮ್ಮ ಮನ್ಯಾಗಿನವ್ರನ್ನ ಯಾರನ್ನೂ ಕರ್ಸ್ಕೊಳ್ಳೋದಿಲ್ಲ ನಾನು. ಹಂಗಾದ್ರ ನಾ ನೀವು ನಮ್ಮ ಮನಿ ಕಡೆಯವ್ರ ಹೆಂಗ ಮಾಡ್ತೀರಿ ಹಂಗೆ ಮಾಡಾಕಿ ನಾ ಇನ್ನ. ಓ ಮಾಮರು ಬಂದ್ರು, ಬರ್ಲಿ ಬರ್ಲಿ, ಈಕಿ ಮಾಡುದೆಲ್ಲ ನೋಡ್ಲಿ ಅವ್ರು. ಆರ್ತಿ, ನಾನ್ ನಿನಗ್ ಏನ್ ಮಾಡೀನಿ ಅಂತಂತ ನೀ ನನಗ್ ಕೈ ಮಾಡಾಕತಿ? ಆ ವೈನಿ ಅನ್ನೋದು ಕಿಮ್ಮತ್ ಇಲ್ಲಾರ್ದಂಗ ಹಿಂಗ್ ಮಾಡಾಕತಿ? ಹಾ ನಾ ಏನ್ ನಿನಗ್ ಕಾಲ್ ಕೆದ್ಕೊಂಡ್ ಜಗಳಕ್ ಬಂದಿದ್ದೆ, ಏನ್ ಮಾಡಿದೆ? ನಮ್ ಮನ್ಯಾಗಿನವ್ರು ನಮ್ಮ ಅವ್ವರು ಬಂದಾರ, ಅವ್ರಿಗೆ ಹ್ಯಾಂಗ್ ಬೇಕಾದಂಗ್ ಕಿಮ್ಮತ್ ಇಲ್ಲಾರ್ದಂಗ್ ಮಾತಾಡಿದಕ್ ನಾ ವಾಪಸ್ ಮಾತಾಡೀನಿ. ಹಾ ಇದು ನಿನಗ್ ನಿನಗ್ ಸರಿ ಅನಿಸ್ತೈತಿ ನಿನಗಿದು? ಹದ್ ಮೀರಿ ಮಾತಾಡಕತ್ತಿ, ಅದಕ್ಕ ಹೊಡೆದಿನ್ ನೋಡ್. ಏನ್ ಮಾಡ್ತೀಯ ನೀ? ಏನ್ ಮಾಡ್ತಿ?
ಆರ್ತಿ, ಏನ್ ಮಾಡಕತ್ತಿ ನೀನು?
ಏನಿಲ್ಲ, ನಾ ನಿನ್ನ ನೋಡಿದಿಲ್ಲ. ವೈನಿಯರು ನನಗೆ ಹ್ಯಾಂಗ್ ಬೇಕಾದಂಗ ಬಾಯಿಗ್ ಬಂದಂಗ ಬೈದ್ರು ಗೊತ್ತನ, ಅದಕ್ಕೆ ನನ್ಗೂ ಸಿಟ್ಟು ಬಂತು.
ಇಲ್ಲೇ ಇದ್ಕೊಂಡು ನಾನು ಎಲ್ಲ ಕೇಳಿನಿ. ಹಾ, ಮನಿಗ್ ಬಂದವ್ರಿಗೆ ಹೆಂಗ ನಡ್ಸ್ಕೋಬೇಕು ಅನ್ನೋದು ಗೊತ್ತಿಲ್ಲ. ಅವ್ರೇನ್ ಊಟ ಕೂಳ ಗೀಳ ಏನು ದಿಕ್ಕಿಲ್ಲಾರ ಬಂದಿರ್ತಾರ ಅಂತ ಹೇಳಿದ್ರಿ. ಹಾ, ಹಂಗ ಮನಿಗ್ ಬಂದವ್ರಿಗೆ ಕಿಮ್ಮತ್ ಇಲ್ಲಾರ್ದಂಗ ಮಾಡಿದ್ರ ಇಟ್ಟೋ ತನ ಸಹಿಸ್ಕೊಂಡ್ ಸಹಿಸ್ಕೊಂಡ್ ಅವ್ರಿಗೆ ಸಿಟ್ಟು ಬಂದೈತಿ. ಹಾ, ಈಗ ನಿಮ್ ಮನಿಗೆ ಬಂದಾಗ ಯಾರೇ ನಮ್ ಕಿಮ್ಮತ್ ಇಲ್ಲಾರ್ದಂಗ ಈಗ ಭಿಕ್ಷುಕರಿಗೆ ಮಾಡ್ದಂಗ ಮಾಡ್ತಾರ ನೋಡು, ಇವಕ್ಕೆ ನಡೀತೈತ ಹಂಗ ಹಿಂಗ ತನ್ನಂಗ. ಹಾ, ಹಂಗ ಮಾಡಿದ್ರ ನಿನಗ್ ಸಿಟ್ಟು ಬರ್ತೈತೆ ಇಲ್ಲ? ಹಾ, ಬರ್ತೈತೆ ಇಲ್ಲ ಹೇಳ.
ಬರ್ತೈತಿ.
ಹಾ, ಹಂಗೆ ಹಂಗೆ ಅಕ್ಕಿಗೂ ಸಿಟ್ಟು ಬಂದೈತಿ. ಅಕ್ಕಿಗೆ ಅಷ್ಟೇ ಅಲ್ಲ, ತನುಜಗೂ ಸಿಟ್ಟು ಬಂದೈತಿ. ಹಾ, ಬಂದಾಗಿನಿಂದ ಕಿಮ್ಮತ್ ಇಲ್ಲಾರ್ದಂಗ ಮಾಡಾಕತ್ತಿರತ್ತ. ಎಲ್ಲಾ ಮಾತಾಡಿದ ಎಲ್ಲಾ ಕೇಳಿಸ್ಕೊಂಡೆ ನಾನು. ಹಾ, ಒಂದ್ ನೆಟ್ಟಗ್ ಬಂದಾಗ ಚಾ ಕೊಟ್ಟಿಲ್ಲತ್ತ, ಹೋಲ್ ಬಿಡು. ಊಟಕ್ಕ ಈ ಕಬರ್ ಹಾರ್ ಊಟಕ್ಕೆ ಹೆಂಗ್ ಓಡಿದ್ವು ಅಂತ ಅನ್ನತಿ ನೀನ, ನಾನೇ ಕೇಳೀನಿ. ಹಾ, ಮನಿಗ್ ಬಂದವ್ರಿಗೆ ಹಂಗ ಮಾತಾಡಿದ್ರದು ಸರಿಯರೇ ಸರಿ ನಿನಗ? ಹಾ, ಎಲ್ಲಾರ್ಗಿ ಊಟಕ್ಕೂ ಕರ್ದಾಳ, ಎಲ್ಲಾನು ಮಾಡ್ಯಾಳ, ಆದ್ರೂ ನೀ ಹಿ- ಹಿಂಗ್ ಮಾಡುದು ಸರಿ ಅಲ್ಲ. ಏನ ನಾನ್ ನೋಡಿನಿ, ಕೆನಿಕಿ ಜಗಳ ತೆಗ್ದಿಲ್ಲ. ಹಾ, ಅವ್ ಬಂದಾಗಿನಿಂದ ಹೆಂಗ್ ಬೇಕಾದಂಗ ಮಾತಾಡಕತ್ತಿರತ್ತ, ಮತ್ ಸಿಟ್ಟು ಬಂದೈತೆ ಅವ್ರಿಗೆ. ಹಾ, ಅವ್ರ ಜಾಗದಾಗ ಇದ್ ನೀನ್ ನೋಡ್ಕೋ, ಹೆಂಗ್ ಬರ್ತೈತೆ ಇಲ್ಲ ಸಿಟ್ಟು. ಯಾರೇನ್ ಇಲ್ಲಾರೆ ಬಂದಿರ್ತಾರ ನಮ್ಮ ಮನಿಗೆ, ಬಂದವ್ರ ಹೆಂಗ್ ಗೌರವ ಕೊಡ್ಬೇಕು ಮಾಡ್ಬೇಕು ಅನ್ನೋದು ಗೊತ್ತಾಗುದಿಲ್ಲ ನಿಮಗ.
ಅಯ್ಯ ಇಲ್ಲ ಹಳೆಪ್ಪ ಶೇಖರು, ನೀನು ಈಗ ನೋಡಿ, ಮೊದಲ ಮುಂಜಾನಿಂದ ಆಗಿದ್ದೇನ್ರ ನೋಡಿ ಏನ? ನಮಗ ಕಿಮ್ಮತ್ ಇಲ್ಲಾರ್ದಂಗ್ ಮಾಡ್ಯಾರ ಅವ್ರು ನೋಡಿ ಏನ್ ಮುಂಜಾನಿಂದ? ಹ್ಞೂನಪ್ಪ ಶೇಖರು, ನೀನು ನೋಡಿಲ್ಲ, ಮುಂಜಾನಿಂದ ಒಂದು ಕಿಮ್ಮತ್ ಇಲ್ಲಾರ್ದಂಗ ಮಾಡ್ಕೋತ ಕೂತಾರ. ನಾವ್ ಹಿಂಗ ಇಲ್ಲೇ ಅಳ್ಕೋತ ಕೂತೀವಪ್ಪ ಮಾರಿ ಸಾಣ್ ಮಾಡ್ಕೊಂಡ್. ನಮ್ ಮನ್ಯಾಗ ನಾವೇ ಹೊರಗಿನವ್ರ ಆಗ್ಬಿಟ್ಟಿವಿ.
ನೋಡಿನ್ ಬೇ, ಎಲ್ಲಾನು ಈಗ ಕಣ್ಣಾರೆ ನೋಡ್ದೆ, ಕಿವಿಯಾರೇನು ಕೇಳಿನಿ. ಆ ಮುಂಜಾನೆಯಿಂದ ಹೆಂಗಿದ್ರಿ, ಈಗ ಹೆಂಗಾಯ್ತು, ಮಾತ್ನಾಗೆ ಅರ್ಥ ಆಯ್ತು ನನಗೆಲ್ಲಾನು. ಇನ್ನೊಂದ್ ಹೇಳ್ತೀನಿ, ಮನಿಗೆ ಬಂದವ್ರಿಗೆ ಯಾರ್ಗೇ ಆಗ್ಲಿ ಗೌರವ ಕೊಡೋದ್ ಕಲೀರಿ ಮೊದಲು. ಏನ ನೀವು ಕೊಟ್ರ ಅವ್ರು ಕೊಡ್ತಾರ. ಅವ್ರ ಮನಿಗ್ ಹೋದಾಗ ಹಿಂಗೆ ಮಾಡಿದ್ರು ಹೇಳ್ರಿ, ನಾ ಅದಕ್ಕೂ ಕೇಳ್ತೀನಿ. ಏನ ಈಗ ಮನಿಗ್ ಬಂದವ್ರಿಗೆ ಹೆಂಗ್ ಕಿಮ್ಮತ್ ಕೊಟ್ಟು ಕಿಮ್ಮತ್ ತಗೋಬೇಕನ್ನೋದು ನಿಮಗ್ ಗೊತ್ತಿಲ್ಲ. ಹಾ, ಬಂದವ್ರಿಗೆ ಹೆಂಗ್ ಆಕೈತಿ, ಎದಕ್ಕರೆ ಬಂದೇವಪ್ಪ ಇವ್ರ ಮನಿಗೆ ಅನ್ನಂಗ ಆಗುದಿಲ್ಲ ಆಗುದಿಲ್ಲ. ಇಟ್ಟು ಸಣ್ಣ ತಿಳುವಳಿಕೆನೂ ಇಲ್ಲ ನಿಮಗ.
ಗಂಡ ಬರೋ ಟೈಮ್ ನೋಡ್ಕೊಂಡ್ ನಾಟಕ ಮಾಡ್ದಲ್ಲ, ಮಾಡ್ ಮಾಡಿ ಇಬ್ರು ಇಬ್ರು ಒಂದಾಗಿ ಅಟ್ಟ ನಾಟಕ ಮಾಡಕತ್ತೀರಿ, ಮಾಡ್ರಿ. ಇಲ್ಲಪ್ಪ ಶೇಖರು, ಬಾಯಿ ಬಂದ ಹಂಗ ಬೈದಿ ಯಾರ್ದು ತಪ್ಪ ಯಾರ್ದು ಸರಿ ನೋಡಕ್ ಆಗುದಿಲ್ಲನ? ಆ ಅಳ್ಕೋತ್ ಹೋಯ್ತ್ ನೋಡ್ ತಂಗಿ.
ನಾನು ಯಾರ್ದು ತಪ್ಪು ಯಾರ್ದು ಸರಿ ಅಂತ ನೋಡಿ ಇಲ್ಲಿ ಮಾತಾಡಿದ್ದು. ಹಾ, ಈಗ ಅಕ್ಕಿ ಏನ್ರ ತಪ್ಪು ಮಾತಾಡಿದ್ರೆ ನಾ ಆಕಿಗೂ ಬೈತಿದ್ದೆ, ಬಿಡ್ತಿದ್ದಿಲ್ಲ. ಏನ್ ಈಗ ಎಷ್ಟೊತ್ತಾಯ್ತು ನೋಡತ್ತೀನಿ, ಮುಂಜಾನೆ ಹಂಗ್ ಮಾಡ್ಯಾರ ಹಿಂಗ್ ಮಾಡ್ಯಾರ ಅಂತ ಹೇಳ್ತಿದ್ರಿ, ಮಾತ್ನಾಗೆ ಗೊತ್ತಾಗ್ಬಿಡ್ತಿತ್ತದು. ಆ ಆಕಿನೂ ನಾನು ಬಂದಿದ್ ನೋಡಿಲ್ಲ, ಯಾರು ಬಂದಿದ್ ನೋಡಿಲ್ಲ, ಸುಮ್ಮನೆ ನಿಂತು ನೋಡಿದೆ ಅಷ್ಟೇ.
ಬೇಷ್ ಮಾಡಿ ಹೇಳಪ್ಪ, ಬೇಷ್ ಮಾಡಿ. ಆರ್ತಿ ಹೇಳ, ಬೇಡವಾ ಹೇಳ ತಂಗಿ, ನಾ ಅದೀನಿಲ್ಲ, ಎದಕ್ ಅಳ್ತಿ ಹೇಳ. ಆರ್ತಿ ಹೇಳುವ, ಹಂಗ ಮಾಡ್ಬಾರ್ದ ಹೇಳ. ಇರು ಎಲ್ಲಾರ ಮನ್ಯಾಗ ಮತ್ತೇನ್ ಆಕೈತಿ ಹೇಳ. ಅಲ್ಲ ನೀ ಯಾಕೆ ಅಳ್ತಿ, ಸುಮ್ ಕುಂದ್ರ. ನಾವೇನ್ ಅವ್ರಿಗೆ ಕಿಮ್ಮತ್ ಇಲ್ಲಾರ್ದಂಗ್ ಮಾಡ್ಯಾರ? ಮುಂಜಾನಿಂದ ಒಂದ್ ಅವರೇ ಎಕಡೆ ಕಡೆ ಮಾತಾಡುದು, ಎಕಡೆ ಕಿಮ್ಮತ್ ಇಲ್ಲಾರ್ದಂಗ್ ಮಾಡುದು ಅವ್ರು ಮಾಡಕತ್ತಾರ. ತಪ್ಪೆಲ್ಲ ನಮ್ಮ ಮೇಲೆ ಹೊರಿಸ್ತಾರ ಈಗ ಗುಳು ಗುಳು ಮಾಡಿ. ಅಲ್ಲ, ನಮ್ಮವ್ವಾರ ಅಲ್ಲಿದಿಂದ ಬಂದಿದ್ರು. ಹಾ, ಹಿಂಗ ಕಿಮ್ಮತ್ ಪ್ರತಿ ಸರಾನು ಹಿಂಗೇನ, ಹಿಂಗೆ ಪ್ರತಿ ಸರಾನು ಹಿಂಗೆ ಹೆಂಗ ಆಕೇತಿ? ನಮ್ ಜಾಗದಾಗ ಅವ್ರಿಗಿದ್ರ ಗೊತ್ತಾಗ್ತೈತಿಲ್ಲ ಹೆಂಗ ಆಗ್ತೈತಿ ಅನ್ನೋದು. ಏನ್ ಮಾಡ್ತಿ? ನೀ ಎಷ್ಟು ಶಾನೆ ಇದೆಯಲ್ಲ ಮತ್ತೆ, ಪ್ರತಿ ಸಲ ಬಂದಾಗ ಹಿಂಗೆ ಮಾಡ್ತಾರಂದ್ರ ಅಂದ್ರ ಬಾಯಿ ಮುಚ್ಕೊಂಡ್ ಸುಮ್ಮನೆ ಇದ್ದೆ ನೀ ಇಷ್ಟು ದಿನ? ಅವಾಗ ಅಷ್ಟ್ ನನಗೂ ಧೈರ್ಯ ಇದ್ದಿದ್ದಿಲ್ವಾ, ಸುಮ್ನಿದ್ಯಾ, ಮತ್ ಏನ್ ಮಾಡುದು? ಈಗೆಲ್ಲ ಅನ್ಸ್ಕೊಂಡ್ ಅನ್ಸ್ಕೊಂಡ್ ಸುಮ್ ಕುಂದ್ರಕ್ ಆಗಲ್ಲಾಗೈತಿ, ಅದಕ್ಕ ಮಾತಾಡಕತ್ತೀನಿ ನಾನು. ಹಿಂಗ್ ಬಿಟ್ರ ಮುಗಿತಲ್ಲ, ತಲಿ ಮೇಲೆ ಮೆಣಸಿನ್ಕಾಯಿ ಇರ್ತಾರ. ಹಾಕೋತ್ ನಿಂದಿರ್ತೇನೆ, ಊಟ ಗೀಟ ಮಾಡೋಣ ಬಾ. ಎದಕ್ ತಲೆ ಹಾಕೋತಿ ಇವ್ರದ್, ಬಾ ಬಾ. ಅವಾಗ ಇದ್ದಿದ್ದೆ ಅಟ್ಟ ನಾಟಕ, ಬಾ. ಹೆಂಗೂ ಊಟ ಗೀಟ ಮಾಡೇವಿ, ಹೋಗು ನಡಿ ಮಧ್ಯಾಹ್ನ ಕಡೆ. ಏನಾರ ಮಾಡ್ಕೋತ್ ಕುಂದ್ರಲ್ಯಾಕ. ಹಾಯ್ ಫ್ರೆಂಡ್ಸ್, ಒಂದು ಟೆನ್ ಮಿನಿಟ್ಸ್ ಅಬೋವ್ ಆಗೈತಿ, ಅದನ್ನ ಮುಗಿಸಿ ನಾನು ಸ್ಟೋರಿ. ಈಗ ಕಮೆಂಟ್ಸ್ ಹೇಳೋ ಟೈಮ್.
ಯೂಸರ್ I D name ಬಂದ್ಬಿಟ್ಟು ಸುಶಾಂತ್ ಸಜ್ಜನ್ ಅಂತ ಐತಿ. ನನ್ನ ಮಗಂದು ಬರ್ ಬರ್ತಡೇ ಇದೆ, ವಿಶ್ ಮಾಡಿ, ಆ, ವಿಶಾಂತ್ ಅಂತ ಅವನ ಹೆಸರು ಅಂತ ಕಮೆಂಟ್ ಮಾಡಿದ್ದಾರೆ. ವಿಶಾಂತ್ ಪುಟ್ಟ, ನಿನಗೆ ನನ್ನ ಕಡೆಯಿಂದ, ನನ್ನ ಚಾನೆಲ್ ಕಡೆಯಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನೂರ್ ಕಾಲ ಸುಖವಾಗಿ ಬಾಳು, ನೀನ್ ಅನ್ಕೊಂಡಿರೋದು ಎಲ್ಲ ಆಗ್ಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಇನ್ನೊಂದು ಯೂಸರ್ I D name ಬಂದ್ಬಿಟ್ಟು ಸ್ಫೂರ್ತಿ ಅಂತ ಇದೆ. ಸೂಪರ್ ಸ್ಟೋರಿ, ನನ್ನ ಹಸ್ಬೆಂಡ್ ಹೆಸರು ವಿಶ್ವ, ಅವರಿಗೆ ಹಾಯ್ ಹೇಳಿ ಅಂತ ಕಮೆಂಟ್ ಮಾಡಿದ್ದಾರೆ. ಸ್ಫೂರ್ತಿ ಅವರೇ, ನಿಮ್ಮ ಹಸ್ಬೆಂಡ್ ವಿಶ್ವ ಅವ್ರಿಗೆ ನನ್ನ ಕಡೆಯಿಂದ, ನನ್ನ ಚಾನೆಲ್ ಕಡೆಯಿಂದ ಹಾಯ್ ಮತ್ತೆ ವೆರಿ ಗುಡ್ ಮಾರ್ನಿಂಗ್. ನಿಮ್ಗೂ ಸಹ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಇನ್ನೊಂದು ಯೂಸರ್ I D name ಬಂದ್ಬಿಟ್ಟು ಆರುಷ್ ಟೈಲರ್ ಅಂತ ಇದೆ. ಇವತ್ತು ನನ್ನ ಮಗನ ಬರ್ತ್ಡೇ ಇದೆ, ವಿಶ್ ಮಾಡಿ. ನೇಮ್ ಅಯ್ಯನ್ ಅಂತ ಇದೆ. ನಾನು ಪ್ರೊನೌನ್ಸ್ ಕರೆಕ್ಟ್ ಮಾಡಿದೀನೋ ಇಲ್ವೋ ನನಗೆ ಗೊತ್ತಿಲ್ಲ. ಆ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಅಯ್ಯನ್. ಆ, ನಿನ್ಗೂ ಸಹ ದೇವರು ಒಳ್ಳೇದ್ ಮಾಡ್ಲಿ, ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ, ನಿನ್ನ ಅನ್ಕೊಂಡಿರೋದು ಎಲ್ಲ ಕಾರ್ಯ ಆಗ್ಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಇನ್ನ ಒಂದು ಯೂಸರ್ I D ಬಂದ್ಬಿಟ್ಟು ಹ್ಯಾಕರ್ ಡಿ ಅಂತ ಇದೆ. ನಾನು ಮಂಜುಳಾ, ನನ್ಗೂ ಹಾಯ್ ಹೇಳಿ ಅಂತ ಕಮೆಂಟ್ ಮಾಡಿದ್ದಾರೆ ಪ್ಲೀಸ್ ಅಂತ. ಮಂಜುಳಾ ಅವರೇ, ನನ್ನ ಕಡೆಯಿಂದ, ನನ್ನ ಚಾನೆಲ್ ಕಡೆಯಿಂದ ಹಾಯ್ ಮತ್ತೆ ನಿಮ್ಗೂ ವೆರಿ ಗುಡ್ ಮಾರ್ನಿಂಗ್. ನಿಮ್ಗೂ ಸಹ ದೇವರು ಒಳ್ಳೇದ್ ಮಾಡ್ಲಿ ಅಂತ ನಾನು ಪ್ರೇ ಮಾಡ್ತೀನಿ ದೇವ್ರ ಹತ್ರ.